Welcome back to my channel. ಸ್ನೇಹಿತರೆ, ಈ ದಿನ ತುಂಬ ವಿಶೇಷವಾದ ಶಕ್ತಿಯುತವಾದ ಒಂದು ಮಂತ್ರನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಂತ್ರ ನಾವು ಯಾವುದಕ್ಕೆಲ್ಲ ಹೇಳ್ಕೊಂಡ್ರೆ ತುಂಬ ವಿಶೇಷವಾಗಿರುತ್ತೆ ಅನ್ನೋದು, ಯಾಕೆ ಅಂದರೆ ವಾರಾಹಿ ದೇವಿಯ ಈ ಬೀಜ ಮಂತ್ರಗಳು, ತಾಯಿಯ ನಾಮಗಳನ್ನ ನಾವು ಯಾವ ಕಷ್ಟಕ್ಕಾದ್ರೂ, ಯಾವ ತೊಂದರೆಗಾದರೂ, ಯಾವ ಕೋರಿಕೆಗಾದರೂ ಕೇಳ್ಕೊಳ್ಬಹುದು ಸ್ನೇಹಿತರೆ. ಅಷ್ಟು ಶಕ್ತಿಯುತವಾದ ವಿಶೇಷವಾದ ಒಂದು ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ನಾವು ಈ ಮಂತ್ರಗಳನ್ನ ಹೇಳ್ಕೊಳ್ಳುವಾಗ ನಮಗೆ ನಂಬಿಕೆ ಇರಬೇಕು, ಹಾಗೆ ಶ್ರದ್ಧೆ ಇರಬೇಕು ಸ್ನೇಹಿತರೆ. ತುಂಬ ಜನಕ್ಕೆ ಎಷ್ಟೊಂದು ಒಳ್ಳೆಯದಾಗಿದೆ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ನೋಡಿ, ನಮಗೆ ನಮ್ಮ ಕರ್ಮಫಲ ಅನ್ನೋದು ಕೂಡ ಇದೆ, ಅದನ್ನು ನಾವು ಯಾವಾಗಲೂ ನೆನೆಸ್ಕೊಳ್ತಾ ಇರಬೇಕು ಸ್ನೇಹಿತರೆ. ನಾವು ಈ ಸಮಯಕ್ಕೆ, ಈ ಕ್ಷಣಕ್ಕೆ ಯಾವ ಥರ ಇದ್ದೀವಿ, ಹಿಂದೆ ಯಾವ ಥರ ಇದ್ವಿ, ಏನು ಎಲ್ಲ ಗೊತ್ತಾಗುತ್ತೆ ನಮ್ಮ ಕರ್ಮಫಲಗಳಿಂದ. ಅದಕ್ಕೋಸ್ಕರ ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಕೂಡ ಓದೋಣ. ಚಕ್ರಸಾಲಿ ಮಂಜುನಾಥ್ ಸರ್ ಅಂತಂದ್ಬಿಟ್ಟು, ನಿಜ ಹೇಳ್ತೀನಿ ಮೇಡಮ್, ವಜ್ರಘೋಷಂ ಮಂತ್ರ ಹೇಳಿದ್ದಕ್ಕೆ ಅಡ ಇಟ್ಟ ಚಿನ್ನದಲ್ಲಿ ಸ್ವಲ್ಪ ಚಿನ್ನ ಬಿಡಿಸಿದೆ ಮತ್ತು ದುಷ್ಟರು ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ, ಸಾಲ ತೀರಿಸಲು ಸ್ವಲ್ಪ ಸಮಯ ನೀಡಿದ್ದಾರೆ, thanks madam ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಯಿತು ಸರ್. ನೀವು ನನಗೆ ಆರೋಗ್ಯ ಕೂಡ ತುಂಬ ಹದಗೆಟ್ಟಿದೆ ಅಂತ ಕೂಡ ನೀವು ಕಮೆಂಟ್ ಮಾಡಿದ್ರಿ. ನಿಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರಲಿ, ನಿಮ್ಮ ಕಷ್ಟಗಳೆಲ್ಲ ತೀರಿ ನೀವು ಒಳ್ಳೆಯ ಒಂದು ಸ ಜೀವನ ನಡೆಸಬೇಕು ಅನ್ನೋದು ಕೂಡ ಆ ತಾಯಿಯಲ್ಲಿ ನಾನು ಕೂಡ ಕೇಳ್ಕೊಳ್ತೀನಿ. ನಿಮ್ಮ ಕಷ್ಟಗಳೆಲ್ಲ ತೀರಲಿ, ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಸರ್ ಅಂತ. ನೋಡಿ, ಎಲ್ರಿಗೂ ಸ್ನೇಹಿತರೆ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಒಂದು ಸ್ವಲ್ಪ ಸಮಯ ಕೊಟ್ಟರೆ ಸಾಕು ನಮಗೆ, ನಾವು ಸಾಲ ತೀರಿಸ್ಬಿಡ್ತೀವಿ, ಈಸ್ಕೊಂಡಿದ್ದೀವಿ. ಆದರೆ ಅವ್ರು ಬಂದು ಕುತ್ತಿಗೆ ಕುತ್ಕೊಂಡ್ಬಿಟ್ಟಿದ್ದಾರೆ, ಮನೆ ಹತ್ರ ಬಂದು ಕೆಟ್ಟ ಪದಗಳೆಲ್ಲನೂ ಬಳಸ್ತಾ ಇದ್ದಾರೆ ಅಂತ ನಾವು ನೋವು ತಿಂತೀವಿ ಒಂದೊಂದು ಸಾರಿ. ಅದೇ ಥರ ಆಗ್ತಾ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಕೂಡ ನೀವು ತುಂಬ ಶಕ್ತಿಯುತವಾದ ಈ ಮಂತ್ರನ ಯಾವ ರೀತಿಯಲ್ಲಿ ಹೇಳ್ಕೊಂಡ್ರೆ ತುಂಬ ಫಲ ಕೊಡುತ್ತೆ ಅನ್ನೋದು ಇಲ್ಲಿ ಅಕ್ಕಿನ ನೀವು ನೋಡ್ತಾ ಇರ್ಬೋದು. ನಮ್ಮ ಮನೆಯಲ್ಲಿ ನಾವು ಅನ್ನಕ್ಕೆ ಯಾವ ಅಕ್ಕಿನ ಬಳಸ್ತೀವೋ ಅದೇ ಅಕ್ಕಿನೇ ನೀವು ತಗೊಳ್ಳಿ. ಹನ್ನೊಂದು ತಗೊಳ್ಬೇಕಾಗುತ್ತೆ. ಕರೆಕ್ಟಾಗಿ ಕೌಂಟ್ ಮಾಡಿಕೊಂಡು ನೀವು ಈ ಹನ್ನೊಂದು ಅಕ್ಕಿ ಕಾಳನ್ನು ತಗೊಂಡು ಒಂದು ಪ್ಲೇಟಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಒಂದೊಂದೇ ಹಾಕುತ್ತಾ ಒಂದೊಂದು ಸಾರಿ ಆ ಮಂತ್ರವನ್ನು ಹೇಳ್ಕೊಳ್ಬೇಕು ಸ್ನೇಹಿತರೆ. ನೀವು ಬರ್ಕೊಳ್ಳೋದಾದ್ರೂ ಬರ್ಕೊಳ್ಬಹುದು, ಹಾಗೆ ಹೇಳ್ತೀವಿ ಅನ್ನೋದಾದ್ರೂ ಹೇಳ್ಕೊಳ್ಬಹುದು. ಆಮೇಲೆ ಈ ಅಕ್ಕಿಯನ್ನು ಏನು ಮಾಡಬೇಕು, ಎಷ್ಟು ವಿಶೇಷವಾಗಿರುತ್ತೆ ಈ ಮಂತ್ರನ ಈ ರೀತಿ ಪಠಣೆ ಮಾಡಿಕೊಂಡು ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಅದರಲ್ಲಿ ನನಗೂ ಕೂಡ ಸ್ನೇಹಿತರೆ ಸಾಕಷ್ಟು ಜನ ಕೇಳಬಹುದು, ಎಂತಹ ಪರಿಸ್ಥಿತಿಯಲ್ಲೂ ಕೂಡ ತಾಯಿಯ ಈ ಶಕ್ತಿಯುತವಾದ ಮಂತ್ರಗಳು ನಮಗೆ ನಿಜವಾಗ್ಲೂ ಎಷ್ಟೋ ಸಹಾಯ ಮಾಡಿದೆ. ಅದನ್ನೆಲ್ಲ ನಾನು ನಿಮಗೂ ಕೂಡ ಒಳ್ಳೆಯದಾಗಲಿ ಅನ್ನೋದಕ್ಕೆ ಅದರ ಉದ್ದೇಶದಿಂದನೇ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ನಾವು ಮಾಡ್ಕೊಳ್ಳೋದಕ್ಕೆ ನಮಗೆ ನಂಬಿಕೆ ಇರಬೇಕು, ಹಾಗೆ ತಾಳ್ಮೆ ಇರಬೇಕು. ನಮಗೆ ತಕ್ಷಣಕ್ಕೆ ಸಿಗೋದು ಯಾವುದು ಶಾಶ್ವತವಾಗಿ ಇರಲ್ಲ ಸ್ನೇಹಿತರೆ. ಇದನ್ನು ನಾವು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಬೇಕು. ಹೋಗ್ತಾ ಹೋಗ್ತಾ ನಿಧಾನಕ್ಕೆ ಒಂದೊಂದು ಮೆಟ್ಲೆ ಹತ್ಕೊಂಡು ಹೋಗಬೇಕು. ಆಗ ನಮ್ಮ ಗುರಿ ಮುಟ್ಟೋದಕ್ಕೆ ತುಂಬ ಸಲೀಸಾಗುತ್ತೆ. ಇದನ್ನು ಯಾವ ಥರ ಅಂತಲೂ ಇಲ್ಲಿ ತೋರಿಸ್ತೀನಿ ನೋಡಿ. ಈ ಸ್ಕ್ರೀನ್ ಮೇಲೆ ನೀವು ಮಂತ್ರನ ನೋಡ್ತಾ ಇರಬಹುದು. ಯಾವುದಕ್ಕಾದ್ರೂ ಹೇಳ್ಕೊಳ್ಬಹುದು ಸ್ನೇಹಿತರೆ. ಮದುವೆ, ಹಣಕಾಸು, ಹಾಗೆ ಒಂದು ಮನೆ ಕಟ್ಟೋದು, ಏನೇ ಇರಬಹುದು ನಿಮ್ಮ ಕೋರಿಕೆ. ಒಂದು ಎರಡಕ್ಕಲ್ಲ ಈ ಮಂತ್ರ ಹೇಳ್ಕೊಳ್ಳೋದು. ಎಲ್ಲೋ ನಮಗೆ ಒಂದು ಆ ಕಾಲೇಜಲ್ಲಿ ಒಳ್ಳೆಯ ಒಂದು ಸೀಟ್ ನಮಗೆ ಸಿಗೋದಿದೆ, ಆ ಕಾಲೇಜಲ್ಲೇ ನಂಗೆ ಅಡ್ಮಿಷನ್ ಆಗಬೇಕು, ಆ ಸ್ಕೂಲಲ್ಲೇ ಅಡ್ಮಿಷನ್ ಆಗಬೇಕು ನಮ್ಮ ಮಕ್ಕಳಿಗೆ, ಈ ಥರ ಕನಸು ಕಂಡಿರ್ತೀರ. ಅದನ್ನು ಕೂಡ ನೀವು ಸಂಕಲ್ಪ ಮಾಡಿಕೊಂಡು ನಮಗೆ ಈ ಕಾರ್ಯ ನಡೆಯೋದಿದೆ ಅಂತಂದ್ಕೊಂಡು ಓಂ ಶ್ರೀಂ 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 ಪರಮಸಿದ್ಧಿ ವ್ಯಾಪಾರ ವೃದ್ಧಿ ಸ್ವಾಹ. ಓಂ ಶ್ರೀಂ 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 ಪರಮಸಿದ್ಧಿ ವ್ಯಾಪಾರ ವೃದ್ಧಿ ಸ್ವಾಹ ಅಂತ ಹೇಳ್ಕೊಳ್ತಾ ಒಂದೊಂದು ಕಾಳನ್ನೇ ನೀವು ಆ ಪ್ಲೇಟಲ್ಲೇ ಹಾಕ್ತಾ ಈ ಮಂತ್ರನ ಹನ್ನೊಂದು ಸಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ಆ ಹನ್ನೊಂದು ಅಕ್ಕಿ ಕಾಳನ್ನು ಏನು ಮಾಡಬೇಕು ಅನ್ನೋದು, ಜಿಪ್ಲಾಕ್ ಕವರ್ ಬರುತ್ತಲ್ವ ಆ ಚಿಕ್ಕದು, ಅದರಲ್ಲೇ ಅದು ಸಿಗಲಿಲ್ಲ ಅಂದರೆ ನೀವು ಒಂದು ಪೇಪರಲ್ಲೇ ಫೋಲ್ಡ್ ಮಾಡಿ ಇಡಬಹುದು. ಎಲ್ಲಿ ನಾವು ಅಕ್ಕಿ ಮತ್ತೆ ಎಲ್ಲಿ ಇಟ್ಕೊಳ್ತೀವಿ ನೋಡಿ, ಒಂದು ಸ್ಟೋರ್ ಮಾಡಿ ಇಟ್ಕೊಳ್ತೀವಿ ಬಾಕ್ಸಲ್ಲಿ, ಅದರಲ್ಲೇ ನೀವು ಇದನ್ನು ಹಿಡಿ. ಈ ಯಾವುದಾದ್ರೂ ನಿಮಗೆ ಕೆಟ್ಟ ಸಂದರ್ಭ, ಕಷ್ಟದ ಸಂದರ್ಭ ಅಂತ ಬಂದಾಗ ಮತ್ತೆ ಈ ಪರಿಹಾರನ ನೀವು ಮಾಡ್ಕೊಳ್ಬಹುದು. ಇದನ್ನು ಮಾಡಿಕೊಂಡಾಗ ನಿಮಗೆ ರಿಸಲ್ಟ್ ತುಂಬ ಒಳ್ಳೆಯದಾಗಿ ಬರುತ್ತೆ ಸ್ನೇಹಿತರೆ. ನೀವು ಅಕ್ಕಿ ಸ್ಟೋರ್ ಮಾಡೋದ್ರಲ್ಲೇ ಅದನ್ನು ಹಾಕಿ ಇಟ್ಬಿಡಿ. ಅದನ್ನು ನೀವು ತಿಂಗಳಿಗೋ ಎರಡು ತಿಂಗಳಿಗೋ ಬದಲಾಯಿಸ್ಕೊಳ್ಬಹುದು ಅಷ್ಟೇ ಸ್ನೇಹಿತರೆ, ಇನ್ನೇನು ಇಲ್ಲ. ಇಷ್ಟೇ ಸುಲಭವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.